ನಡೆದಿರುವ ಅಕ್ರಮ ಈ ಖಾತೆಗಳ ಬಗ್ಗೆ ಒಂದು ಸುದ್ದಿಗೋಷ್ಠಿ ತಮ್ಮ ಮುಂದೆ ಇಡಕ್ ಬಂದಿದ್ವಿ. ನಡೆದಿದೆಯೋ ಅಲ್ಲಿಗೆ ಮತ್ತೆ ನಿಯೋಜನೆ ಆಗಿ ಬಂದಿರೋದು ತುಂಬಾ ಬೇಸರದ ವಿಷಯ. ಹಾಗೂ ಆಡಳಿತ ವ್ಯವಸ್ಥೆಯ ವಿರುದ್ಧವಾಗಿ ನಾವು ಶಾಸಕರು ಹಾಗೂ ಎಲ್ಲ ಸಂಬಂಧಪಟ್ಟ ಈ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು ಆದಿಯಾಗಿ ನಾವು ದೂರುಗಳು ಕೊಟ್ವಿ. ಆದ್ರೂ ಕೂಡ ಇದುವರೆಗೂ ಕ್ರಮ ವಹಿಸಿಲ್ಲ. ಈಗಲೂ ಕೂಡ ಅವರು ಸ್ವಲ್ಪ ಮತ್ತೆ ಬಂದ ಮೇಲೆ ಹಳೆ ಇದನ್ನ ಫೈಲ್ಗಳನ್ನ ಮತ್ತೆ ಶುರು ಮಾಡಿದ್ದಾರೆ. ಅದಕ್ಕೋಸ್ಕರ ಸಂಬಂಧಪಟ್ಟ ಒಂದು ಖಾತೆಗಳ ಬಗ್ಗೆನೂ ನಮ್ಮ ನೈಜತೆ ಪರಿಶೀಲನೆ ಮಾಡ್ತಾ ಇದ್ವಿ. ಒಂದು 20 ಫೈಲುಗಳಿದೆ, ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಈಗ ನಾನು ಮಾನ್ಯ ಶಾಸಕರಲ್ಲಿ ಏನ್ ಕೇಳೋದಂದ್ರೆ, ಮುಳಬಾಗಿಲು ಮತ್ತು ಕೋಲಾರ ಶಾಸಕರಾಗಿದ್ದಾಗ ಒಬ್ಬ ಅಧಿಕಾರಿಗಳ ಹತ್ರ ಕೂಡ ನಾವು ಲಂಚ ಮುಟ್ಟೋದಿಲ್ಲ, ನಾನು ಪ್ರಾಮಾಣಿಕರು ಅಂತ ಅಧಿಕಾರಿಗಳು ಕೂಡ ಹೇಳ್ತಾರೆ ಶಾಸಕರ ಬಗ್ಗೆ. ಆದ್ರೆ ಶಾಸಕರ ನಿಯಂತ್ರಣ ಮಾಡ್ತಾ ಇರೋರು ಯಾರು? ಶಾಸಕರಿಗೂ ಕೂಡ ದೂರು ಕೊಟ್ಟಿದ್ದೀನಲ್ಲ, ಅವ್ರ ಗಮನಕ್ಕಿಲ್ದೆ ಇವ್ರು ಹಾಕಿರ್ಬೋದೇನೋ ಅಂತ. ಆದ್ರೂ ಕ್ರಮ ಕೈಗೊಳ್ಳದೆ ಅವ್ರ ನಿಯೋಜನೆ ರದ್ದುಗೊಳಿಸದೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಹೇಳ್ದೆ. ಇದ್ರ ಹಿಂದೆ ಇರೋ ಸೂಪರ್ MLA ಆದ ಸೂಪರ್ MLAನೇ ಅನ್ಕೊಬೋದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾನ್ಯ ವಿಧಾನ ಪರಿಷತ್ ಅನಿಲ್ ಕುಮಾರ್ ಅವರು ಈ ವಿಚಾರಗಳಲ್ಲಿ ಯಾವುದೇ ಇರಲಿ, ಇನ್ನು ಮುಂದೆ ಅವ್ರಿಗೆ MLA ಅವರ ಬಗ್ಗೆ ನಾವು ಮಾತಾಡೋದಿಲ್ಲ. ಇನ್ನು ಮುಂದೆ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ನಾವು ಸೂಪರ್ MLA ಆದ ಅನಿಲ್ ಕುಮಾರ್ನನ್ನೇ ಮಾತಾಡ್ತೀನಿ. ಯಾಕಂದ್ರೆ ಅವ್ರ ಹಿಂಬಾಲಕರೇ ಎಲ್ಲ ಸೇರಿ ಈ ರೀತಿ ಅಕ್ರಮ ಎಸಗಿರೋ ವ್ಯಕ್ತಿನ ಅಲ್ಲಿ ನಿಯೋಜನೆ ಮಾಡ್ಕೊಂಡ್ಬಂದು ಇನ್ನಷ್ಟು ಘೋರ ಅಪರಾಧಗಳನ್ನ ಅಲ್ಲಿ ಸರ್ಕಾರಕ್ಕೆ ವಂಚನೆ ನಷ್ಟ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ತುಂಬಾ ತುಂಬಾ ಇದು ಕಾನೂನು ಮತ್ತು ಆಡಳಿತದ ಪ್ರಶ್ನೆ, ಇದು ಎಲ್ಲರೂ ಪ್ರಶ್ನೆ ಮಾಡ್ಬೇಕು. ಅದರಿಂದ ನಾವು ತಮ್ಮ ಮುಂದೆ ಬಂದಿದ್ದೀನಿ. ಮೇಲೆ ಖಾತೆ ಮಾಡ್ತಾರೆ, ಖಾತೆದಾರನಿಗೆ ಯಾರು ಭೋಗ ಸಿಗ್ತಾನೋ ಅವ್ನ ಖಾತೆ ಕೊಟ್ಬಿಟ್ಟು ಅವ್ನಿಗೆ ಖಾತೆ ಕಾಪಿ ಪೂರ್ತಿ ಡಿಲೀಟ್ ಮಾಡೋದು ಕಂಪ್ಯೂಟರ್ ಅಲ್ಲಿ. ಈ ತರದ ದಂಧೆ ಹಾಗೆ ಮಿಸ್ಸಿಂಗ್ ಫೈಲು ಇರಲ್ಲ, ಇದು ಇರಲ್ಲ. ಆದ್ರೆ ಗೌರ್ಮೆಂಟ್ ಜಮೀನ್ಗೂ ಖಾತೆ ಇರ್ತದೆ ಅವನ್ಗೆ.
ಖಾತೆ ಇರ್ತದೆ
ಈ ರೀತಿ
ಅಲ್ಲ, ಬರೇ ಅಲ್ಲಿ ಹೇಳ್ತಿರೋದು ಅವ್ರು ಮಾತ್ರ ಇದು ಪಾತ್ರ ಇದೆಯಾ, ಬೇರೆಯವ್ರಿಗೆ ಇದೆಯಾ ಅಂತ?
ಇಲ್ಲ, ಅವ್ರಿಗೆ ಅವ್ರು ಬಂದ್ಮೇಲೆ ಈಗಲೂ 20 ಮಾಡ್ತಾ ಇದಾರಲ್ಲ, ಅದ್ರಲ್ಲಿ ಹೋಗಿದೆ.
ಸರ್, ಅವ್ರ ಜೊತೆಲ್ಲ ಸರ್.
ಯಾಕಂದ್ರೆ ಇದು ಇಂಥ ವಿಚಾರದಲ್ಲಿ ಅವ್ರು ಭಾಗಿಯಾಗಿದ್ದಾರೆ ಅಂತ. ಅದು ಡಿಲೇ. ನಾವು ಒಂದು ವರ್ಷದಿಂದ ನಾವು ಅವ್ರು ಆಗಿಲ್ಲಲ್ಲ ಸರ್, ನಿಯೋಜನೆ ಆಗಿರ್ಲಿಲ್ಲ. ಈಗ ಅವ್ರು
ಅಲ್ಲ,
ಅಲ್ಲ, ಫಸ್ಟ್ ಅವ್ರು ಇದ್ದಾಗಲೇ ವರದಿ ಕೊಟ್ಟಿದ್ದಲ್ವ ಅದು?
ಹೌದು ಸರ್, ಅವರಿದ್ದ ಇದು ಎನ್ಕ್ವೈರಿ ಮಾಡಿ ಹೋದ್ಮೇಲೆ ಅಲ್ಲ
ಅಲ್ಲ, ಹೋದ್ಮೇಲೆ ಸರ್ ವರದಿ ಕೊಟ್ಟಿದೆ.
ಅದಾದ್ಮೇಲೆ ಮತ್ತೆ ಅವ್ರನ್ನೇ
ಸರ್, ಆಮೇಲೆ ಅವ್ರನ್ನೇ ನಿಯೋಜನೆ ಮಾಡಿದ್ರಲ್ಲ, ಅವರಿಂದ ನಾವು ಆಮೇಲೆ ಬಿದ್ದೀವಿ ಸರ್.
ನಿಮ್ಮ ಉದ್ದೇಶ ಏನು ಅದು?
ನಮ್ಮ ಉದ್ದೇಶ ನಗರಸಭೆಯಲ್ಲಿ ಸ್ಪಷ್ಟತೆ, ಪಾರದರ್ಶಕತೆ ಇರ್ಬೇಕು, ಒಳ್ಳೆಯವ್ರಿಗೆ ಖಾತೆ ಆಗ್ಬೇಕು.
ಸರ್ಕಾರದ ಆಸ್ತಿ ಉಳಿಬೇಕು ಸರ್, ಅಷ್ಟೇ. ಅವಕಾಶ ಮಾಡಿಕೊಡ್ಬೇಕು.
ಕಳ್ಳರಿಗೆಲ್ಲ ಸರ್ಕಾರಿ ಜಮೀನು ಖಾತೆ ಮಾಡ್ಕೊಟ್ರೆ ಇಲ್ಲ ಸರ್. ನಮ್ಗೆ ಯಾರೋ ಧಮಕಿ ಹಾಕ್ತಾರೆ ಏನಂತ, ಪ್ರಸಾದ್ ಅವರು ತುಂಬಾ ಒಳ್ಳೆಯವರು, ಏನು ಖಾತೆಗಳೇ ಮಾಡಿಲ್ಲ. ಈಗ ಬಂದ್ಮೇಲೆ 20 ಖಾತೆಗಳು ಅವ್ರು ಬಂದಿದ್ದ ಅವಧಿದು ಈಗ ಬಂದು ಎರಡನೇ ಅವಧಿಯಲ್ಲಿ ಬಂದಿದಾರಲ್ಲ, ಅದು ಪೂರ್ಣ ತನಿಖೆ ಆಗ್ಬೇಕು ಸರ್. ಯಾಕೆ ಗೊತ್ತಾ, ಖಾತೆಗಳ ಬಗ್ಗೆನೇ ಜಾಸ್ತಿ ತನಿಖೆ ಆಗ್ಲಿಲ್ಲ, ಉಳಿದವರು ಸಿಕ್ಬಿಡುತ್ತೆ.
ಯಾಕಂದ್ರೆ ನಗರಸಭಾ ಮಾಡ್ಕೊಟ್ಟಿದ್ದಾರೆ ಸರ್ 20 ಖಾತೆಗಳು.
ಸ್ಟ್ಯಾಂಪಿಂಗ್ ಪೇಪರ್ಗಳಿದೆ ಹ್ಞೂ ಸರ್, ನಗರಸಭೆ ಖಾತೆ ಸದಸ್ಯರಿಗೆ ಮಾಡಿಕೊಟ್ಟಿರೋ ಮಾಹಿತಿ ಇದೆ. ಅದ್ರ ದಾಖಲೆಗಳು ಪರಿಶೀಲನೆ ಮಾಡ್ತಾ ಇದ್ದೆ, ಅದು ಪೂರ್ತಿ ನಿಮ್ಮ ಮುಂದೆ ಇಡ್ತೀನಿ ಸರ್, 20 ಫೈಲ್ನ.
ನೆಕ್ಸ್ಟ್ ಏನು ಮಾಡ್ತೀರಿ? ಬರೀ ನ್ಯಾಯಾಲಯಕ್ಕೆ ಹೋಗ್ಬೋದಲ್ಲ ಇದಕ್ಕೆ
ಸರ್ ಎಲ್ಲ ನಾವು ನ್ಯಾಯಾಲಯಕ್ಕೆ ಹೋಗ್ತಾ ಇದ್ವಿ. ಇವಾಗ ಅವರೇ ತೆಗೆದ್ಬಿಟ್ಟಿದ್ರೆ ನಮ್ಮ ಶಾಸಕರು ಭ್ರಷ್ಟಾಚಾರ ಬಟ್ಟೆ ಬಿಸ್ತೀನಿ ಎಲ್ಲ ಹೇಳಿದ್ರಲ್ಲ ಸರ್, ಕಂಡು ಬಂದ್ರೆ ಅವರೇ ತೆಗೆದ್ಬಿಟ್ಟಿದ್ರೆ ಅವರೇ ಅವರು ಕೂಡ ಹೇಳಿದ್ರು ಲೋಕಾಯುಕ್ತ ಆಡಳಿತಾಧಿಕಾರಿಗಳು ನಡೆದಿರೋ ಅಕ್ರಮ ನಾನು ಲೋಕಾಯುಕ್ತ ಕೊಡ್ತೀನಿ ನಾನೇ ಅಂತ ಹೇಳಿದ್ರು. ಇದುವರೆಗೂ ಕೊಡ್ಲಿಲ್ಲ. ಆಯ್ತಾ? ಅವ್ರಿಗೇನು ಇಂಥ ಅಧಿಕಾರಿ ಹಾಕೊಂಡು ಅವ್ರ ಪಾಲು ಹೋಗ್ತಾ ಇದೆ ಏನೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆಡೋದೊಂದು ಅಲ್ಲ, ಈಗ ಶಾಸಕರು ಹೇಳಿದಾರಲ್ಲ ಸರ್, ನಮ್ ಅಲ್ಲ ಯಾಕೆ ಗೊತ್ತಾ ಸರ್, ಲೋಕಾಯುಕ್ತಕ್ಕೆ ದೂರು ಕೊಡ್ಲಿಲ್ಲ ಅಲ್ಲ ಸರ್.
ಯಾರು ಪಾಲಿದೆ? ಯಾರಿಗೆ ಶಾಸಕರಿಗೆ ಪಾಲು ಹೋಗ್ತದೆ ಅಂತ ನೀವು ಹೇಳ್ತೀರಾ?
ಅವ್ರು ಹೇಳಿದ ಮಾತಿನಂತೆ ನನ್ನ ಅವಧಿಯಲ್ಲಿ ಯಾವುದೇ ಭ್ರಷ್ಟಾಚಾರ ಕಂಡು ಬಂದ್ರೆ ನಾನು ಆಡಳಿತಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಇದ್ರಲ್ಲ, ಅವಧಿಯಲ್ಲಿ ಅತಿ ಹೆಚ್ಚು ದರಗಳನ್ನ ನಮೂದಾಗಿ ಇದು ಮಾಡಿತ್ತಲ್ಲ, ನಾನು ಲೋಕಾಯುಕ್ತ ಕೊಡ್ತೀನಿ ನಾನೇ ಕೊಡ್ತೀನಿ ಅಂದವರು ಇದುವರೆಗೆ ಯಾಕೆ ಕೊಟ್ಟಿಲ್ಲ ಸರ್? ಯಾಕೆ ಮೌನ ಸಮ್ಮತಿನ ಭ್ರಷ್ಟಾಚಾರಕ್ಕ? ಇಲ್ಲ ಹೇಳಿ ಸರ್, ನೀವೇ ಹೇಳಿ ಸರ್, ನಿಮ್ ಮುಂದೆ ಎಲ್ಲ ಹೇಳಿರೋದು, ನಾವು ಅವ್ರು ಹೇಳಿರೋ ಮಾತೇ ನಾವು ಕೇಳ್ತಾ ಇರೋದು. ಲೋಕಾಯುಕ್ತ ಯಾಕೆ ದೂರು ಕೊಡ್ಲಿಲ್ಲ ಅವರು? ಈಗ ಇಂಥ ಭ್ರಷ್ಟ ಅಧಿಕಾರಿನ ಮತ್ತೆ ನಿಯೋಜನೆ ಮಾಡ್ಕೊಂಡ್ ಬಂದಿರೋ ಕಾರಣ ಏನು? ಅವರಿಂದ ಯಾವ ಶಕ್ತಿಗಳು ತಡೀತಾ ಇದೆ? ಇವರೇ ಒಬ್ರೇನ ಸಿಗೋದು? ನೀವು ಮುನ್ಸಿಪಾಲಿಟಿಯಲ್ಲಿ ಯಾರು ಬೇರೆ ಅಧಿಕಾರಿಗಳಿರಲ್ವಾ ಅವ್ರನ್ನ ಇಲಾಖೆಯಲ್ಲಿ?
ಅಲ್ಲ, ಅವರೇ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅನಿಲ್ ಕುಮಾರ್ ಬಗ್ಗೆ ಆರೋಪ ಮಾಡಿದ್ರೆ ಅವರೇ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ.
ಹೌದು ಸರ್, ಅವರೇ ನಿಯಂತ್ರಣ ಮಾಡೋದ್ರಿಂದ. ಯಾಕಂದ್ರೆ ಶಾಸಕರು ಅರ್ಜಿ ಕೊಟ್ಟಿದ್ಮೇಲೆ ಅವ್ರು ಕ್ರಮ ವಹಿಸಿಲ್ಲ ಅಂದ್ರೆ ನಿಯಂತ್ರಣ ಮಾಡ್ತಾ ಇರೋದು ಯಾರು ಸರ್? ಸುಮಾರು ಎಲ್ಲ ಎರಡು ಡಿಸ್ಟಿಕ್ ಓಡಾಡ್ಬೇಕು. ಈ ಡಿಸ್ಟಿಕ್ ಅಲ್ಲೇ ಇದೇ ವಿಧಾನಸಭಾ ಕ್ಷೇತ್ರದಲ್ಲೇ ಅನಿಲ್ ಕುಮಾರ್ ಅವರೇ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಅಂದ್ರೆ ನಿಯಂತ್ರಣ ಯಾರು ಸರ್ ಮಾಡ್ತಾ ಇದ್ದಾರೆ? ನಾನು ಅವ್ರನ್ನೇ ಕೇಳ್ತೀನಿ, ಒಳ್ಳೇದಕ್ಕೂ ಅವ್ರನ್ನೇ ಕೇಳ್ತೀನಿ, ಕೆಟ್ಟದಕ್ಕೂ ಅವ್ರನ್ನೇ. ನನ್ನ ಹೆಸರನ್ನ ಅವರು ಪ್ರತಿನಿಧಿ ಅಲ್ಲ, ಅವ್ರಿಗೂ ಜವಾಬ್ದಾರಿ ಇದೆ, ಅವ್ರ ಹೆಸರನ್ನೇ ನಾನು ಕೇಳ್ತೀನಿ ಸರ್, ಅವ್ರ ಹೆಸರನ್ನೇ ಹೇಳ್ತೀನಿ ನಾನು.